ಇವತ್ತು ನಾನು ವಟಾಣಿ, ಹೂಕೋಸು, ಆಲೂಗಡ್ಡೆ ಹಾಕಿ ಸಾಂಬಾರ್ ಮಾಡಿದ್ದೆ. ಮೊದಲಿಗೆ ನಾನು ಫ್ರೈಯಿಂಗ್ ಪ್ಯಾನಿಗೆ ಎಣ್ಣೆ ಹಾಕಿದ್ದೆ. ಚಕ್ಕೆ ಪೀಸು, ಚಕ್ರ ಮೊಗ್ಗು, ಒಂದು ಲವಂಗನ ಸೇರಿಸಿದ್ದೆ. ಐದರಿಂದ ಆರಷ್ಟು ಬ್ಯಾಡ್ಗೆ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಕೂಡ ಸೇರಿಸಿದ್ದೀನಿ. ಇನ್ನ ಧನಿಯಾ ಬೀಜ, ಜೀರಿಗೆ, ಸೋಂಪು ಮೂರನ್ನು ಕೂಡ ಹಾಕಿದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ತುರಿದಿಟ್ಟಂತಹ ತೆಂಗಿನ ತುರಿ ಕೂಡ ಇದ್ರ ಜೊತೆನಲ್ಲೇ ಸೇರಿಸ್ತಾ ಇದ್ದೀನಿ. ಹಾಗೇನೆ ಅರಿಶಿನ ಪೌಡರ್, ತೆಂಗಿನ ತುರಿ ಕೂಡ ಸ್ವಲ್ಪ ಎಣ್ಣೆನಲ್ಲಿ ಈ ತರ ಫ್ರೈ ಮಾಡ್ಕೊಳ್ಬೇಕು. ಸಾಂಬಾರ್ ತುಂಬಾ ಟೇಸ್ಟಿಯಾಗಿ ಬರ್ತದೆ. ನೀವು ಲವಂಗದ ಎಲೆನೂ ಕೂಡ ಸೇರ್ಸ್ಕೊಳ್ಬಹುದು. ಅಂದ್ರೆ ಈ ಏನು ಚಕ್ಕೆ ಪೀಸ್ ಎಲ್ಲ ನಾವು ಹಾಕಿದ್ವಿ ಅಲ್ವಾ, ಆವಾಗ ಸಾಮಗ್ರಿ ಎಲ್ಲ ತಣ್ಣಗಾಗಿದ ನಂತರ ನಾನು ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕಿದ್ದೆ. ಈ ಕಡೆ ನಾನು ವಟಾಣಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆ ಒಂದು ಈರುಳ್ಳಿ ಕೂಡ ಹಾಕಿದ್ದೆ. ಹಾಗೆ ಇವಾಗ ನಾನು ವಟಾಣಿ ಬೆಂದ ನಂತರ ಆಲೂಗಡ್ಡೆ, ಟೊಮೆಟೊ, ಇನ್ನ ಹೂಕೋಸನ್ನ ಚೆನ್ನಾಗಿ ತೊಳೆದ್ಬಿಟ್ಟಿಟ್ಟಿದ್ದೆ, ಎಲ್ಲಾನು ಕೂಡ ಸೇರ್ಸಿದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋದಕ್ಕಿಟ್ಟಿದ್ದೆ. ತರಕಾರಿ ಎಲ್ಲ ಬೆಂದಿದ ನಂತರ ನಾನಿಲ್ಲಿ ರುಬ್ಬಿದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ಬೇಕು. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೆ. ಚೆನ್ನಾಗಿ ಕುದೀತಾ ಇತ್ತು ಸಾಂಬಾರು. ಒಂದು ಒಗ್ಗರಣೆ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಇನ್ನ ಕರಿಬೇವು, ಬ್ಯಾಡ್ಗೆ ಮೆಣಸು ಇಷ್ಟು. ಬಿಸಿ ಬಿಸಿ ಆದಂತಹ ಹೂಕೋಸು, ಆಲೂಗಡ್ಡೆ, ಬಟಾಣಿ ಸಾರು ರೆಡಿ ಆಯ್ತು. ಚಪಾತಿ ಜೊತೆ, ದೋಸೆ ಜೊತೆ, ಅನ್ನದ ಜೊತೆ ಎಲ್ಲ ತಿನ್ಬಹುದು. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.